ಅಯ್ಯೋ ಅಣ್ಣ, ಏನ್ ಚೆಲ್ವಾ, ಇದೇನ್ ಮೇಕಪ್, ಇದೇನ್ ಹೇರ್ ಸ್ಟೈಲು?
ಒಂದ್ ನಿಮಿಷ ಕೂತ್ಕೋ. ಯಾಕೆ ಚೆನ್ನಾಗಿಲ್ವಾ?
ಅಯ್ಯೋ ಕೊಡಿಲಿ. ಈ ವೇಷದಲ್ಲಿ ನಿನ್ ತಂಗಿನ ಗಣ್ಣವ್ರ ಎದುರು ಕರ್ಕೊಂಡು ಹೋದ್ರೆ ಅವ್ರ ಸ್ಟಾಪ್ ಲಾಕಲ್ಲಿ ಮಾಯ ಆಗೋಗ್ತಾರಷ್ಟೇ. ಓ,
ಮತ್ ನನ್ನ ತಂಗಿ ಗತಿ?
ಅವಳಿಗೆ ನಾನು ಮೇಕಪ್ ಮಾಡ್ತೀನಿ, ನೀ ಬಂದಿರೋ ಗಣ್ಣವ್ರನ್ನ ಮಾತಾಡ್ಸ್ಕೊಂಡು ಟೈಮ್ ಮೇಕಪ್ ಮಾಡಿ ಹೋಗು. ಹ್ಮ್, ಈಗ ನನ್ ಮೇಕಪ್ ನೋಡು.
ನನ್ನ ತಂಗಿ ಸಿಕ್ಕಾಪಟ್ಟೆ ಕಿಲಾಡಿ ಸರ್.
I C.
ಹಾ,
ಕಾರ್ಪೊರೇಷನ್ ನಲ್ಲಿಗೆ ನೂರ್ ಜನ ಕ್ಯೂನಲ್ಲಿದ್ರು ಮೊದ್ಲು ತುಂಬೋದು ಇವಳು ಬಿಂದ್ಗೆನೆ ಸರ್.
ಹೌದಾ?
ಸ್ವಲ್ಪ ಜಾಗ ಬಿಡಿ. ಸಿಟಿ ಬಸ್ನಲ್ಲಿ ಎಷ್ಟೇ ರಶ್ ಇದ್ರು ರನ್ನಿಂಗ್ ಅಲ್ಲಿ ಹತ್ಬಿಡ್ತಾಳೆ ಸರ್.
ಓಹೋ
ಹ್ಮ್
ಮಾರ್ಕೆಟ್ ನಲ್ಲಿ ಎಷ್ಟೇ ಜನ ಲೇಡೀಸ್ ಇದ್ರು ನಮ್ಮ ಹುಡುಗಿನೇ ಫಸ್ಟ್ ಇರ್ತಾಳೆ ಸರ್.
ಹ್ಮ್ ಹ್ಮ್ ಸೆಕೆಂಡ್ ಶೋ ಸಿನಿಮಾಗೆ ಹೋದ್ರು ಸೇಫಾಗಿ ಮನೆಗೆ ಬಂದ್ಬಿಡ್ತಾಳೆ ಸರ್.
ಹೌದಾ? ಓ,
ಸರ್ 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 ನೀವು ತುಂಬಾ ಅದೃಷ್ಟವಂತರು, ನಿಮ್ಗೆ ವೆರಿ ಪವರ್ಫುಲ್ ಹುಡುಗಿ ಸಿಗ್ತಿದ್ದಾಳೆ. ಈ ಚಾನ್ಸ್ ಮಿಸ್ ಮಾಡ್ಕೊಂಡ್ರೆ ಲಾಸ್ ಆಗೋದ್ ನಿಮ್ಗೇನೆ.
ಹ್ಮ್,
ಚಿತ್ರಮಂಜರಿಗೆ ಮುಂಚೆ ಬರೋ ಅಡ್ವರ್ಟೈಸ್ಮೆಂಟ್ ತರ ಬರೀ ಬೋಪರಾಕಿ ಹೇಳ್ತಿರ್ತೀರೋ, ಇಲ್ಲ ಇವತ್ತೇ ಹುಡುಗಿನ ಕರ್ಕೊಂಬಂದು ನಮಗ್ ತೋರಿಸ್ತೀರೋ?
ತೋರಿಸ್ತೀವಿ ತೋರಿಸ್ತೀವಿ, ಬಂದ್ಬಿಡ್ತಾಳೆ. ಅಲ್ಲಿ ನೋಡಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಚೆಲುವ ಅಂಡ್ ಫ್ರೆಂಡ್ಸ್. ನಮ್ಮ ಹುಡುಗಿನ ನೋಡ್ಕೊಳ್ಳಿ, ಮದ್ವೆ ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ.
ನಮ್ಮ ಹುಡುಗಿ ಸೂಪರ್ ಆಗಿದ್ದಾಳೆ ಅಂತ ನಾನು ಆಗ್ಲೇ ಹೇಳಿಲ್ವಾ? ನಾವು ಸುಳ್ಳು ಹೇಳೋ ಜನನೇ ಅಲ್ಲ.
ಹೌದು ಸರ್, ನಾನು ಇವನಂಗೆ.
ಹುಡುಗಿ ಲಕ್ಷಣವಾಗಿದ್ದಾಳೆ.
ಹಾಗಾದ್ರೆ ಇನ್ಯಾಕೆ ತಡ, ಬಿಸ್ನೆಸ್ ಮಾತಾಡೋಣ.
ನಾವು ಜಾಸ್ತಿ ಏನು ಕೇಳಲ್ಲ, ಒಂದು ಐವತ್ತು ಕೆ ಜಿ ಬಂಗಾರ ಕೊಟ್ಬಿಡಿ ಸಾಕು.
ಹಾ, ಏನು ಐವತ್ತು ಕೆ ಜಿನಾ?
ಯಾಕೆ ಸರ್ ಗಾಬರಿ ಆಗ್ತೀರಾ? ನಿಮ್ಮ ಚಿಂದಂತ ತಂಗಿ ಐವತ್ತು ಕೆ ಜಿ ತೂಕನೂ ಇಲ್ವಾ?
<laughs> ಪರವಾಗಿಲ್ವೇ, ಸೂಪರ್ ಸ್ಪೀಡಲ್ಲಿ ಇದ್ದೀರಾ
ನಿಜವಾಗ್ಲೂ ಚಿನ್ನ ಕೇಳಿದ್ರೇನೋ ಯಾವ ಅಂಗಡಿ ಕನ್ನ ಹಾಕೋದು ಅಂತ.
ಸರ್. ಇನ್ನೊಂದು ವಿಷಯ ಹೇಳಬೇಕು.
ಆ ಕೋದಂಡನ್ ಗ್ಯಾಂಗ್ನವರು ನಿಮ್ಮ ತಂಗಿನ ರೇಪ್ ಮಾಡಿದ್ರು ಅನ್ನೋ ವಿಷಯ ತಾನೇ? ನಾನು ಈ ಕಾರಣ ಹೇಳಿ ಮದುವೆ ಬೇಡ ಅಂತೀನಿ ಅನ್ಕೊಂಡ್ರ? ಖಂಡಿತ ಇಲ್ಲ. ಆ ಕೋದಂಡನ್ ಗ್ಯಾಂಗ್ನವರು ನಿಮ್ಗೆ ಅವಮಾನ ಮಾಡಬೇಕು ಅಂತಾನೆ ಹೀಗೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಹುಡುಗಿ ನೋಡಕ್ ಬಂದೆ. ನಾನು ಒಪ್ಪಿದ್ದೀನಿ, ಅವ್ರೊಬ್ಬರು ನಾನು ರೆಡಿ.
ಆ ಒಪ್ಕೊಂಡ್ಬಿಟ್ಲು. ಅಬ್ಬಾ, ಒಂದು ಕೆಲಸ ಮುಗೀತು.
ಏಯ್, ಮುಗಿಯೋದಲ್ಲಿ ಇನ್ನು ಚಪ್ರ ಕಟ್ಸ್ಬೇಕು, ವಾಲ್ಗ ಉಸ್ಬೇಕು, ತಾಲಿ ಕಟ್ಟಬೇಕು.
ಏ ಅದೆಲ್ಲ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ಇದೆ. ಅಲ್ಲಿವರೆಗೂ ನೀವಿಬ್ರು ಡ್ಯುಯೆಟ್ ಶುರು ಮಾಡ್ಕೊಳ್ಳಿ.
ಸರ್, ನೀವು ಹೇಳ್ದ ಹಾಗೆ ಅವನ ಮನೆಗೆ ಹೋಗಿ ಹುಡುಗಿ ನೋಡ್ಕೊಂಬಂದೆ. ಅವ್ರು ಯಾರಿಗೂ ನನ್ನ ಮೇಲೆ ಅನುಮಾನ ಬರ್ದೇ ಇರೋ ಹಾಗೆ ನಡ್ಕೊಂಡು ಮದುವೆಗೂ ಒಪ್ಕೊಂಬಂದ್ಬಿಟ್ಟೆ ಸರ್.
Good, very good.
ಎಲ್ಲ ಕೆಲಸನೂ ನಿಮ್ಮ ಪ್ಲಾನ್ ಪ್ರಕಾರನೇ ಮುಗೀತಲ್ಲ, ಈಗಲಾದ್ರೂ ಬಟ್ಟೆ ಬದಲಾಯಿಸಿ ಸರ್.
ಕೆಲ್ಸ ಮುಗ್ದಿಲ್ಲ, ಈಗ ಶುರುವಾಗಿದೆ. ನೀನ್ ಆ ಹುಡುಗಿ ಜೊತೆ ಶೋಭನ ಮಾಡ್ಕೋಬೇಕು. ಆಮೇಲೆ ಆ ಚೆಲುವ ಚಿತ್ರಾನಾಗಿ ಹುಚ್ಚಿಡ್ದು ಬೀದಿ ಸುತ್ತಬೇಕು. ಆಗ ನಾನು ಬಟ್ಟೆ ಬದಲಾಯಿಸೋ ಯೋಚನೆ ಮಾಡ್ತೀನಿ.
ಗಟ್ಟಿಮೇಳ ಗಟ್ಟಿಮೇಳ.
ಏ ಬಾರ ಇಲ್ಲಿ, ಒಳಗೆಲ್ಲ ರೆಡಿನಾ? ಇದನ್ನ ತಗೊಂಡೋಗಿ ಒಳಗಿಡು.
ಏನಪ್ಪ, ಮುಹೂರ್ತ ಮೀರೋಕ್ ಮುಂಚೆ ಹುಡುಗಿನ ರೂಮ್ ಕಳಿಸಿ.
ಹುಡುಗನಿಗಿಂತ ನಿಮ್ಗೆ ಜಾಸ್ತಿ ಅರ್ಜೆಂಟ್ ಇದ್ದಂಗೆ ಇದೆಯಲ್ಲ. ಅಯ್ಯೋ, ಕರೆಂಟ್ ಬೇರೆ ಹೋಯ್ತು.
ಅಯ್ಯೋ, ಕರೆಂಟ್ ಹೊರಟೋಯ್ತು.
ಅದೇ ಕರೆಂಟು.
ಇನ್ನೆಲ್ಲಿ ಕರೆಂಟ್ ಗುರು? ಟ್ರಾನ್ಸ್ಫಾರ್ಮರ್ ಡಮರ್ ಅಂತೆ. ಬೆಳಗ್ಗೆ ತನಕ ಬುಡ್ಡಿ ದೀಪನೇ ಗಟ್ಟಿ.
ಯಾವ್ದೀಪ ಆದ್ರೇನೋ, ಹುಡುಗಿನ ಮೊದಲು ಒಳಗ್ ಕಳಿಸಿ.
ಅದೇ ನಿನ್ಗೆ ಅಷ್ಟು ಅರ್ಥ ಆಗೋದಿಲ್ವನಯ್ಯ. ಹೋಗು ಹುಡುಗಿನ ಕರ್ಕೊಂಬ ಹೋಗು. ಥೋ ನಿನ್ನ, ಹೋಗು Meena, ಹುಡುಗಿನ ಕರ್ಕೊಂಬ. ಕೂತಿದ್ ಸಾಕು, ಇದ್ ತಗೊಂಡು ಹೋಗು.
ಇವ್ರು ಬಂದಿರೋದು ಭಿಕ್ಷೆ ಬೇಡಕಲ್ಲಪ್ಪ. ಇವ್ರು ಸಾಕಿದ್ ನಾಯಿ ನಿಮ್ಮನೆ ಮಡಕೆಗೆ ಬಾಯಿ ಹಾಕಿದ್ಯಂತಲ್ಲ, ಅದನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ.
ಟಾಮಿ, ಟಾಮಿ,
ನಮಸ್ಕಾರ ಸರ್.
ಕಾಲಿಗೇನೋ ಆದಂಗಿದೆಯಲ್ಲ ಟಾಮಿ?
ಕೆಸರಾಗ್ಬಿಟ್ಟಿದೆಯಲ್ಲ ಸರ್.
<laughs> ನಿನ್ನ ಭಾವ ನನ್ನ ಶಿಷ್ಯನ ಕಾಲು ಹಿಡ್ಕೊಂಡ ಅಂತ ಫೀಲಿಂಗ್ ನಲ್ಲಿ ಇದೀಯಪ್ಪ. ಅವನು ಹೀಗೆ ಕಾಲು ಹಿಡಿತಾನೆ ಅಂತಾನೆ ನಿನ್ ತಂಗಿ ಗಂಡ ಆಗಿದ್ದು.
ಟಾಮಿ, ನಿನ್ ಹೆಂಡತಿ ಅಂದ್ರೆ ಈ ಚೆಲುವನ್ ತಂಗಿ ನನ್ ಮನಃಶಾಂತಿನೇ ಹಾಳು ಮಾಡ್ಬಿಟ್ಟಿದ್ದಾಳಲ್ಲೋ, ಅವಳಿಗೇನ್ ಮಾಡೋಣವು?
ವೆರಿ ಸಿಂಪಲ್ ಸರ್, ನಾನು ಪಕ್ಕದ ಮನೆಯವಳ ಜೊತೆ ಓಡಾಡಕ್ಕೆ ಶುರು ಮಾಡ್ತೀನಿ. ಆಗ ಅವಳಿಗೆ ಗಂಡ ಇದ್ದು ಇಲ್ದಂಗಾಗಿ ಮನಃಶಾಂತಿ ಹಾಳಾಗೋಗುತ್ತೆ. ಏನಂತೀರಿ?
ಇಷ್ಟು ದಿವಸ ನಿಮ್ ಬಾಸು ಚಿಂದಿ ಬಟ್ಟೆ ಹಾಕೊಂಡು ಸುತ್ತಾಡೋ ಹಾಗಾಯ್ತಲ್ಲ, ಅದಕ್ಕೇನ್ ಮಾಡ್ತಿ?
ಅವಳ ಮೈ ಮೇಲೆ ಒಂದು ತುಂಡು ಬಟ್ಟೆನೂ ಇಲ್ದಂಗೆ ಮಾಡ್ತೀನಿ.
ಚೇಚೆ, ಹೆಣ್ಮಕ್ಳು ಹಂಗಿದ್ರೆ ನೋಡಕ್ಕಾಗಲ್ಲ. ಒಂದ್ ಬಿಳಿ ಸೀರೆ ಉಡ್ಸಿ ಅವಳ ಹಣೆ ಮೇಲಿರೋ ಕುಂಕುಮನ ಅಳಿಸ್ಬಿಡು, ಅಷ್ಟ್ ಸಾಕು.
ಸರಿ ಸರ್, ನಾನು ಇವತ್ತೇ ವಿಷ ಕುಡಿದು ಸತ್ತೋಗ್ತೀನಿ.
ಹ್ಮ್, ಈಗ್ಲೂ ನಿನ್ ತಂಗಿನ ಕೋರ್ಟ್ಗೆ ಕಳಿಸಿ ನನ್ ವಿರುದ್ಧ ಸಾಕ್ಷಿ ಹೇಳಿಸ್ತೀಯಾ?
ಅವನು ಹೇಳಿದ್ರೆ ನನ್ನ ಹೆಂಡತಿ ಯಾಕೆ ಸರ್ ಹೋಗ್ತಾಳೆ?
ಹಾಗಾದ್ರೆ ನಾನ್ ಸಾಕ್ಷಿ ಹೇಳಲ್ಲ ಅಂತ ನಿನ್ ಹೆಂಡತಿ ಬಾಯಿಂದಲೇ ಹೇಳಿಸ್ಬಿಡು.
ಈಗಲೇ ಹೇಳಿಸ್ತೀನಿ ಸರ್. ಲೇ ಇವಳೆ ಬಾಯಿಲೆ.
ಹಾ, ಯಾರೋ ಇವಳು?
<laughs> ನಿನ್ ಟಾಮಿ ಮದುವೆ ಆಗ್ತೀನಂತ ಮಾತು ಕೊಟ್ಟು ಹೊಟ್ಟೆಲ್ ಒಂದ್ ಮಗುನ ಇಟ್ಟು ಕೈ ಕೊಟ್ಟು ಹುಡುಗಿ.
ಅಂದ್ರೆ ಇವನ್ ಮದುವೆ ನಿನ್ ತಂಗಿ ಜೊತೆ ಆಗ್ಲಿಲ್ವಾ?
ಇಲ್ಲ, ಮುಖದ ತುಂಬಾ ಮಲ್ಗೆ ಹೂವು ಮುಡ್ಸಿ ಈ ಹುಡುಗಿನ ಹಸೆ ಮನೆ ಮೇಲೆ ಕೂಡ್ಸಿದ್ವಿ. ನಿಮ್ ಟಾಮಿ ಖುಷಿಯಾಗಿ ತಾಲಿ ಕಟ್ದ. ಕರೆಂಟ್ ತೆಗ್ದು ಈ ಹುಡುಗಿನ ಒಳಗ್ ಕಳ್ಸಿದ್ವಿ. ನಿಮ್ ಟಾಮಿ ಖುಷಿಯಾಗಿ ಶೋಭನ ಮಾಡ್ಕೊಂಬಿಟ್ಟ. ಯಾಕೆ ನಂಬಕ್ಕಾಗ್ತಿಲ್ವಾ? <laughs> ಪಿಕೆ ಹಾ, ಅಲ್ಲಲ್ಲ, ಇಲ್ಲಿ ಅವಳು ನನ್ನ ತಂಗಿ, ಅವನ ನನ್ನ ಬಾವ. ಹೇಗಿದೆ ಜೋಡಿ?
ನೋಡಿ ಸ್ವಾಮಿ, ನಿಮ್ ಟಾಮಿ ಮದ್ವೆ ಆಗಾವಾಗ್ಲೇ ಇವರಿಬ್ಬರ ಮದ್ವೆನೂ ಮಾಡ್ಬಿಟ್ವಿ.
ರಾಸ್ಕಲ್ ಫೂಲ್ ಇಡಿಯಟ್, ನಮ್ ಪ್ಲಾನ್ ಎಲ್ಲ ಹಾಳು ಮಾಡ್ದಿಲ್ಲೋ ನಿನ್ನ.
ಸರ್ ತಪ್ಪಾಯ್ತು ಸರ್.
ಹಲೋ ಮಿಸ್ಟರ್ ಚಂದ್ರು, ನನ್ಗೊಂದ್ ಸಣ್ಣ ಅನುಮಾನ. ನೋಡಿ ಸ್ವಾಮಿ, ನೀವೇನೋ ಸಿಕ್ಕಾಪಟ್ಟೆ Senior ವಿಲನ್, ಈ ಕೋದಂಡ ನಿನ್ನೆ ಮೊನ್ನೆ ಬಂದ ಜೂನಿಯರ್ ವಿಲನ್. ಈ ಚಿಲ್ಡ್ರೇನೇ ಇಷ್ಟೊಂದು ಐಡಿಯಾ ಮಾಡಿರ್ಬೇಕಾದ್ರೆ ಇನ್ನು ನಮ್ಮ ಕ್ರೇಜಿ ಸ್ಟಾರು ಇನ್ನೆಷ್ಟು ಐಡಿಯಾ ಮಾಡಿರ್ಬೇಕು. ಹಲೋ ಮರಿ ವಿಲನ್, ಏಯ್, ನೀನೇ ಬಂದು ಹೀರೋ ಮೇಲ್ ಬಿದ್ರು ಅಷ್ಟೇ, ಹೀರೋನೇ ಬಂದು ನಿನ್ನ ಮೇಲ್ ಬಿದ್ರು ಅಷ್ಟೇ, ಒದೆ ಬೀಳೋದು ನಿನ್ಗೇನೆ.
ಹ್ಮ್
ಬೇಕಾದ್ರೆ ನಿಮ್ ಸೀನಿಯರ್ ವಿಲನ್ನೇ ಕೇಳು, ಯಾವ್ಯಾವ ಹೀರೋಗಳ ಹತ್ರ ಎಲ್ಲೆಲ್ಲಿ ಎಷ್ಟೆಷ್ಟು ಒದೆ ತಿಂದಿದಾರಂತ ಇವ್ರು ಚೆನ್ನಾಗ್ ಗೊತ್ತು. ಅಣ್ಣಯ್ಯ, ಇವನ್ ಮುಂದಿನ ಕತೆ ಏನು ಅಂತ ನೀನೇ ಸ್ವಲ್ಪ ಡೀಟೇಲ್ ಆಗಿ ಹೇಳು.
ಇನ್ನೇನು ಹೇಳೋದು, ಇವನ್ ಕತೆ ಫಿನಿಶ್. ನಾಳೆ ನನ್ನ ತಂಗಿ ಕೋರ್ಟಲ್ಲಿ ಸಾಕ್ಷಿ ಹೇಳ್ತಾಳೆ, ಗಲ್ಲು ಶಿಕ್ಷೆ ಅಂತ ತೀರ್ಪು ಕೊಡ್ತಾರೆ. ಪೊಲೀಸ್ನವರು ಜೈಲ್ಗೆ ಎಳ್ಕೊಂಡು ಹೋಗ್ತಾರೆ.
ಬನ್ನಿ ಬನ್ನಿ, ಪ್ರಯಾಣ ಸುಖವಾಗಿತ್ತಾ?
ಸುಖವಾಗಿತ್ತಮ್ಮ.
ನನ್ನ ಮಗಳು Meena ಕಣಯ್ಯ.
ಆಹಾ, ಏನಮ್ಮ Meena, ಚೆನ್ನಾಗಿದ್ಯಾ?
ಹಾ ಚೆನ್ನಾಗಿದ್ದೀನಿ. ಅತ್ತಿಗೆ ಹೇಗಿದ್ದಾರೆ?
ಹಾಗೆ ಇದ್ದಾಳಮ್ಮ. ಈ ಲೋಕಕ್ಕೆ ಅವಳಿಗೂ ಸಂಬಂಧ ಇಲ್ಲ ಅನ್ನೋ ಹಾಗೆ. ಬೇಕು ಬೇಡ ಕೇಳಲ್ಲ, ಇವತ್ತು ನಾಳೆ ಅನ್ನೋ ಚಿಂತೆನೂ ಇಲ್ಲ.
ಏ ಚೆಲ್ವಾ, ಸರಿಯಾಗಿ ಡುಮ್ಮನೆ ಹುಡ್ಕೊಂಡ್ ಬಂದಿದ್ಯಾ? ನಿಮ್ಮಪ್ಪನ್ನೇ ಕರ್ಕೊಂಡ್ ಬಂದಿದ್ರು ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಿರ್ಲಿಲ್ಲ ಬಿಡು.
ಏಯ್ ಬಿಡ ನನ್ನ ಟೈನ. Is my father, real father, not real father.
ಆಹಾಹಾಹಾ, ನನ್ನ ಹತ್ರನೇ ಡೊಂಗಿ ಬಿಡ್ಬೇಡ. ಡೊಂಗ, ನಿನ್ ಮದರ್ ಪಾರ್ಟ್ ಮಾಡೋಳಂತೂ ಸೂಪರ್. ನಮ್ ಡ್ಯಾಡಿಗ್ ಡೌಟ್ ಬರೋಕೆ ಚಾನ್ಸೇ ಇಲ್ಲ.
Meena,
ಆ ಡ್ಯಾಡಿ.
ನಿಮ್ಮ ಅತ್ತೆನ ಒಳಗ್ ಕರ್ಕೊಂಡು ಹೋಗಮ್ಮ.
ಸರಿ ಡ್ಯಾಡಿ.
Hmm
ಇನ್ನು ಮೇಲೆ ನಾವಿಬ್ರು ಸ್ನೇಹಿತರಲ್ಲ ಕಣಯ್ಯ, ಬೀಗರು.
ಮತ್ತೆ ಬೀಗ್ರ, ಇದಕ್ಕೆ ನಮ್ ವಿಜಯ್ ಒಪ್ಕೊಂಡ?
ಹಾ, ಒಪ್ಕೊಳ್ಳೋದೇನಪ್ಪ ಬಂತು, ನನ್ನ ಮಗಳು ನಿನ್ನ ಮಗ ಗ್ಯಾಪೇ ಇಲ್ಲದೆ ಕ್ಲೋಸ್ ರೇಂಜ್ ಅಲ್ಲಿ ಲವ್ ಮಾಡ್ತಾ ಇದ್ದಾರೆ.
ಕ್ಲೋಸ್ ರೇಂಜಲ್ಲಿ ಲವ್ ಮಾಡೋಷ್ಟು ಧೈರ್ಯ ನನ್ನ ಮಗನಿಗೆ ಯಾವಾಗ ಬಂತು?
<laughs> ನಿನ್ನ ಮಗನೇ ಬಂದ ಕ್ಲೋಸ್ ರೇಂಜ್ ಅಲ್ಲಿ ವಿಚಾರಿಸು.
My dear son,
yes daddy.
ಏನೋ ಇದು ಹೊಸ ಸ್ಟೋರಿ?
ಯಾವುದು
ನಿಂದು ಮೀನಾದ ಲವ್ ಸ್ಟೋರಿ.
ಲವ್ವಾ?
ಹ್ಮ್ ಹ್ಮ್
ನಾನಾ? ಮೀನಾನ?
<laughs>
ಹೋಗಿ ಹೋಗಿ ಕೋತಿನ ಯಾರು ಲವ್ ಮಾಡ್ತಾರೆ ಡ್ಯಾಡಿ?
ಆಹಾ.
ಇಂಪಾಸಿಬಲ್.
ಹಳಿ ಅಂದ್ರೆ ಇದೇನಿದು ದಿಢೀರಂತ ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ರಿ?
ಪ್ಲೇಟು ಇಲ್ಲ, ಸ್ಪೂನು ಇಲ್ಲ. ನನಗೆ ನಿಮ್ಮ ಮಗಳು ನೋಡಿದ್ರೆ ಹೊಟ್ಟೆಲ್ಲ ತೊಳ್ಸುತ್ತೆ.
ಅಯ್ಯಯ್ಯ,
ಹ್ಮ್
ಅಯ್ಯೋ, ಚಾನ್ಸ್ ಸಿಕ್ಕಿದ ತಕ್ಷಣ ವಿಷಯ ಹೇಳಿದ್ಬಿಟ್ಟು ಡ್ರಾಮಾ ಯಾಕೆ ಮಾಡ್ತಿದ್ಯಾ?
ಡ್ರಾಮಾನ?
ಹ್ಮ್ ಸರಿ ಬಿಡು, ನಿಜ ಹೇಳು.
ನಾನೇಕೆ ಡ್ರಾಮಾ ಮಾಡ್ಲಿ? ಏನದು ನಿಜ?
ನಾವಿಬ್ರು ಲವ್ ಮಾಡ್ತಿದೀವಿ, ನೀವಾಗೆ ಮದ್ವೆ ಮಾಡ್ಲಿಲ್ಲ ಅಂದ್ರೆ ಇನ್ನು ಏಳ್ ತಿಂಗಳಲ್ಲಿ ನೀವು ತಾತ ಆಗ್ತೀರಾ ಅಂತ ಅವ್ರಿಗೆ ಹೇಳ್ಬಿಡು.
ಲವ್ವಾ? ನಾನು ನಿನ್ ಲವ್ ಮಾಡ್ತಿದ್ನಾ?
ಯಾಕೆ ನಾವು ಪಾರ್ಕಲ್ಲಿ ಸುತ್ತಾಡಿದ್ದು, ಡುಯೆಟ್ ಹಾಡಿದ್ದು, ಪೊಲೀಸ್ ಸ್ಟೇಷನ್ ಅಲ್ಲಿ ಶುರುವಾದ ಲವ್ ಫೆವಿಕಾಲ್ ತರ ಅಂಟ್ಕೊಂಡಿದ್ದು ಎಲ್ಲ ಅಷ್ಟು ಬೇಗ ಮರ್ತ್ಬಿಟ್ಯಾ?
ಛೇ ಛೇ, ನೀನೆಲ್ಲ ಕನ್ಸ್ಕೊಂಡಿರ್ಬೇಕು. ಎಲ್ಲಂದ್ರಲ್ಲಿ ಡುಯೆಟ್ ಆಡೋದು ಅಮೆರಿಕನ್ ಕಲ್ಚರ್ ಅಲ್ಲ.
ಆಹಾ, ಅಮೇರಿಕನ್ ಕಲ್ಚರ್ ನೋಡು. ನಮ್ಮಪ್ಪನ ಹತ್ರ ನಾಟಕ ಆಡ್ದಾಗೆ ನನ್ನ ಹತ್ರ ನಾಟಕ ಆಡ್ಬೇಡ.
ಅಮ್ಮ Meena, ಅವನು ನಾಟಕ ಆಡ್ತಿಲ್ಲಮ್ಮ, ನಿಜವಾಗ್ಲೂ ಅಮೆರಿಕಾದಿಂದನೇ ಬಂದಿರೋದು.
ಏ ಕಂಡಿದ್ದೀನಿ, ಕೂತ್ಕೊಳ್ಳಯ್ಯ. ಬಂದಿರೋದು ಯಾವ್ದೋ ಸ್ಲಮ್ ಇಂದ, ಅಮೇರಿಕಾ ಅಂತೆ ಅಮೇರಿಕಾ. ನೋಡು, ಇವನು ಕೂಲಿ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಎರಡರಷ್ಟು ನಾನ್ ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ನಾಟಕ ನಿಲ್ಸು.
ಯೋ ರಾವ್, ನಿನ್ನ ಮಗಳು ಮನೇಲಿ ಹುಟ್ಟದ್ಲಾ ಅಥವಾ ಮೆಂಟಲ್ ಹಾಸ್ಪಿಟಲ್ ಹುಟ್ಟದ್ಲಾ?
ಹಾಗೇನಿಲ್ಲಪ್ಪ, ಅವಳು ಇದೇ ಮೊದಲನೇ ಸಾರಿ ನಿನ್ನ ನೋಡ್ತಿರೋದು, ಅದಕ್ಕೆ ಹಾಗೆ ಮಾತಾಡ್ತಿದ್ದಾಳೆ ಅಷ್ಟೇ.
ಹ್ಮ್ ಓ
Meena, ಇವರು ಪ್ರತಾಪ್ ಅಂತ ವಿಜಯ್ ತಂದೆ, ಅಮೆರಿಕದಲ್ಲಿದ್ದಾರೆ.
ಸುಳ್ಳು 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 ಡ್ಯಾಡಿ. ಇವನು ವಿಜಯನೂ ಅಲ್ಲ, ಇವನು ತಂದೆನೂ ಅಲ್ಲ, ಇವರಿಬ್ರು ಅಮೆರಿಕದಿಂದ ಬಂದೂ ಇಲ್ಲ. ಅವನು ದೊಡ್ಡ ಚೋರ. ಅದನ್ ಹೇಳಿದ್ರೆ ನೀವು ನಮ್ಮ ಮದ್ವೆಗೆ ಒಪ್ಕೋತಿರೋ ಇಲ್ವೋ ಅಂತ ಅವ್ರು ನಾಟಕ ಮಾಡ್ತಿದಾರಷ್ಟೇ.
ನಾಟಕ ನಾಟಕ ಅಲ್ಲಮ್ಮ, ನಿಜವಾಗ್ಲು.
ಅಯ್ಯೋ ನಿಜ ಅಲ್ಲ ಡ್ಯಾಡಿ. ಬೇಕಾದ್ರೆ ಒಂದ್ ತಂಗಿನ ಕರ್ಕೊಂಡ್ ಬಂದು ನಿಜ ಏನು ಅಂತ ಪ್ರೂವ್ ಮಾಡ್ತೀನಿ.
ಆ
ಅಯ್ಯೋ, ಇವನು ತಂಗಿನ ನನ್ನ?
ಹಾ, ನಿಮ್ಮ ಮಗಳು
ಪ್ರತಾಪ್,
ಅಯ್ಯೋ, ನಾನ
ಇವನಿಗೆಲ್ಲಮ್ಮ ತಂಗಿ ಇದ್ದಾಳೆ.
ಆ ಹುಚ್ಚಾಸ್ಪತ್ರೆಯಲ್ಲಿ. My dear dad, ನಾವ್ ಇವ್ರ ಜೊತೆಲಿ ಸ್ವಲ್ಪ ಹೊತ್ತಿದ್ರೆ ನಮಗೂ ಹುಚ್ಚಿಡ್ಸ್ಬಿಡ್ತಾರೆ.
Yes dear son,
Come, let's go.
good idea, bye.
Pratap ಅಂದ್ರೆ.